Hey guys, welcome back to one more short video. ಇವತ್ತು ರವೆ ಉಂಡೆ ರೆಸಿಪಿ ನೋಡೋಣ. ಅದ್ರ ಜೊತೆಗೆ ಈ ಡಬ್ಬಗಳು ತೊಗೊಂಬಂದು ತುಂಬ ದಿನ ಆದರೂ ಅದನ್ನು ಏನೂ ಫಿಲ್ ಮಾಡ್ಕೊಂಡಿರಲಿಲ್ಲ. ಅದನ್ನೆಲ್ಲ ಫಿಲ್ ಮಾಡಿಕೊಂಡು ಆಮೇಲೆ ರವೆ ಉಂಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಹೊಸ ವಸ್ತುಗಳೇನಾದರೂ ಮನೆಗೆ ತೊಗೊಂಬಂದ್ಬಿಟ್ರೆ ಅದನ್ನು ಫಸ್ಟು ಯೂಸ್ ಮಾಡಿಬಿಡ್ಬೇಕು. ಸ್ಪೆಷಲಿ ಪರ್ಕೆ ಅಂತೂ ಓಪನ್ ಮಾಡಿ ಒಂದ್ಸಲ ಮನೆಯೆಲ್ಲ ಗುಡ್ಸೋವರೆಗೂ ಸಮಾಧಾನ ಇರಲ್ಲ. ಈಗ ರವೆ ಉಂಡೆ ನೋಡೋಣ. ರವೆನ ಫಸ್ಟು ಚೆನ್ನಾಗಿ ಹದವಾಗಿ ಗಮ್ಮನವರೆಗೂ ಹುರ್ಕೋಬೇಕು. ಈ ಕಡೆ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಲಾಸ್ಟಲ್ಲಿ ಹಾಲು ಹಾಕ್ಬಿಟ್ಟು ಉಂಡೆ ಕಟ್ಕೊಳ್ಳೋದು. ಹಾಗಾಗಿ ಒಂದು ಲೋಟ ರವೆಗೆ ಮುಕ್ಕಾಲು ಗ್ಲಾಸಷ್ಟು ಸಕ್ಕರೆ ಹಾಕೊಂಡ್ರೆ ಕರೆಕ್ಟ್ ಮೆಜರ್ಮೆಂಟ್ ಅಂತ ಅನ್ಸುತ್ತೆ. ರವೆ ಹುರಿದ ತಕ್ಷಣನೇ ಸಕ್ಕರೆ ಹಾಕ್ಬಿಡ್ಬೇಕು. ಅದು ಒಂಥರ ಅಂಟಂಟ್ ಫಾರ್ಮ್ ಆಗುತ್ತಲ್ಲ, ಆವಾಗ ಉಂಡೆ ಗಟ್ಟಿಗೆ ಸ್ಟಿಫ್ ಆಗಿ ಇರುತ್ತೆ. ಅದ್ರ ಜೊತೆಗೆ ಕೊಬ್ಬರಿ ಕೊಬ್ಬರಿ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ, ಚೆನ್ನಾಗಿರುತ್ತೆ ಕೊಬ್ಬರಿ ಜಾಸ್ತಿ ಹಾಕ್ಕೊಂಡ್ರೆ. ಈ ಥರ ಎಲ್ಲನೂ ಹಾಕಿ ಬಿಸಿ ಇದ್ದಾಗಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸೈಡಿಗೆ ಹಾಲು ಹಾಕ್ಕೊಂಡ್ಬಿಟ್ಟು ಉಂಡೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋದು ಅಷ್ಟೇ. ನಾನು ಡ್ರೈ ಫ್ರೂಟ್ಸ್ ಆಗಲಿ ತುಪ್ಪ ಆಗಲಿ ಅಷ್ಟೊಂದು ಯೂಸ್ ಮಾಡಲ್ಲ. ತುಪ್ಪ ಬೇಕಾದರೆ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನನಗೇನೋ ಸ್ಪೆಷಲಿ ರವೆ ಉಂಡೆಯಲ್ಲಿ ಡ್ರೈ ಫ್ರೂಟ್ಸ್ ಯಾಕೋ ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಿಂಗೆ ಪ್ಲೈನಾಗೆ ಮಾಡ್ಕೊಳ್ಳೋದು ಯಾವಾಗಲೂ. ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ.